Divya Vasantha ಕರ್ಕೊಂಡು ಮಾಡಿರೋಂಥ ಪ್ರೋಗ್ರಾಮಲ್ಲಿ ಯಾರಿಗೆ ವ್ಯೂವರ್ಸ್ ಜಾಸ್ತಿ ಆಗ್ತಾಯಿದೆ ಯೂಟ್ಯೂಬಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಈಗ ಹೇಳಿ, ನಮ್ಮ ಪಬ್ಲಿಕ್ ಹೇಳಬೇಕು, ಬಿಟ್ಟಿ ಪ್ರಚಾರ ತಗೊಳ್ತಾ ಇರೋದು ಗ್ಯಾರಂಟಿ ನ್ಯೂಸಾ ಇಲ್ಲ ಸಾಮ್ರಾಟ್ ಟಿವಿನ? ನಾನು ದಿವ್ಯಾ ವಸಂತ ಅವ್ರಿಗೆ ಹೇಳಿದೆ, ಯಾವುದೇ ಮಾಧ್ಯಮದವ್ರು ಕರೆದ್ರೂ ಹೋಗಬೇಡ. ಯಾಕೆ ಅಂತಂದರೆ ಆಲ್ರೆಡಿ ನಿನ್ನ ವಿರುದ್ಧವಾಗಿ ಸುಳ್ಳು ಮಾಹಿತಿಗಳು ಕೊಟ್ಟು ಸುಳ್ಳು ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ, ಒಂದು ಕಡೆ ಸ್ಟೋರಿ ಮಾಡ್ತಾ ಇದ್ದಾರೆ, FIR ಏನಿದೆ ಅದು ನೋಡ್ಕೊಂಡು ಮಾಡ್ತಾ ಇದ್ದಾರೆ, ಆದರೆ ಅದಕ್ಕಿಂತ ಜಾಸ್ತಿ ಸೇರಿಸಿ ನಿನ್ನ ಕುಗ್ಸೋ ಪ್ರಯತ್ನ ಪಡ್ತಿದ್ದಾರೆ. ದಯವಿಟ್ಟು ಯಾವ ಚಾನಲ್ಗೂ ಹೋಗಬೇಡಿ ಮೇಡಮ್ ಅಂತ ಹೇಳಿದೆ. ಆ ಆ್ಯಂಕರ್ನ ಇಟ್ಕೊಂಡು, ಅಂದರೆ ನಮ್ಮ ಚೀಫ್ ಎಡ್ಡನ್ನು ಇಟ್ಕೊಂಡು ಬಿಟ್ಟಿ ಪ್ರಚಾರ ತಗೊಂಡಿದ್ದು ಇವತ್ತೂ ಕೂಡ ಓಡ್ತಾ ಇದ್ದೆ. ನಿಮ್ಮದು ಸ್ಟ್ರೀಮಿಂಗ್ ಹಾಕ್ಕೊಂಡಿದ್ದೀರಿ. ನಮ್ಮ ಸಾಮ್ರಾಟ್ ಟಿವಿಯಲ್ಲಿ ಇದ್ದಂಥ ವ್ಯಕ್ತಿನ ನಿಮ್ಮ ಗ್ಯಾರಂಟಿ ನ್ಯೂಸಲ್ಲಿ ಕೂರಿಸ್ಕೊಂಡು ಇವತ್ತು ಸ್ಟ್ರೀಮಿಂಗ್ ಓಡಿಸ್ಕೊಳ್ತಿದ್ದೀರಿ. ಹಾಗಾದರೆ ಬಿಟ್ಟಿ ಪ್ರಚಾರ ಯಾರು ಮೇಡಮ್ ತಗೊಳ್ತಾ ಇರೋದು? ದಯವಿಟ್ಟು ನಿಮ್ಮ ಮಾತನ್ನು ವಾಪಸ್ ತಗೊಳ್ಳಿ. ಅಕಸ್ಮಾತ್ ಬಿಟ್ಟಿ ಪ್ರಚಾರ ನಾವೇ ತಗೊಂಡೋಗಿದ್ರೆ ನಿಮ್ಮ ಹತ್ರ ಕ್ಷಮೆ ಕೇಳ್ತೀರಿ. ಅಕಸ್ಮಾತ್ guaranteenews ಅವರೇ ಬಿಟ್ಟಿ ಪ್ರಚಾರ ತಗೊಳ್ತಿದ್ರೆ ನೀವು ಹಾಕಿರುವಂಥ ನಮ್ಮ ಎಡ್ಗೆ ಸಂಬಂಧಪಟ್ಟಂಥ ಹಾಕಿರುವಂಥ ಪ್ರತಿ ವಿಡಿಯೋನು ಡಿಲೀಟ್ ಮಾಡೋಕ್ಕಾಗುತ್ತಾ? ನೀವು ಮಾಡಿ ನೋಡೋಣ. ನೀವು ಡಿಲೀಟ್ ಮಾಡಿಲ್ಲ ಅಂತಂದರೆ ಬಿಟ್ಟಿ ಪ್ರಚಾರ ತಗೊಳ್ತಾ ಇದ್ದೀರಿ ಅಂತ ಅರ್ಥ. ಆಮೇಲೆ ನೀವು ನನಗೆ ಕೇಳ್ತೀರಿ, ಈ ಹೆಣ್ಮಗುನ ಮುಂದೆ ಇಟ್ಕೊಂಡು ಬೇಳೆ ಬೇಯಿಸ್ಕೊಳ್ತಿದ್ದೀರಿ ಅಂತ. ಆ ಹೆಣ್ಮಗುನ ಕೆಟ್ಟ ದೃಷ್ಟಿಯಿಂದ ತೋರಿಸಿ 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 ಆ ಹೆಣ್ಮಗುನ ಜೀವನನೇ ಬೇಡ ಅಂತ ಕೂತಿರೋಂಥ ಒಂದು ಹೆಣ್ಮಗುಗೆ ಭವಿಷ್ಯ ರೂಪಿಸೋದಕ್ಕೋಸ್ಕರ ನಮ್ಮ ಚಾನಲ್ಗೆ ತಗೊಂಡಿದ್ದೀರಿ, ನೆನಪಿರಲಿ. ಎಲ್ಲ ಚಾನಲ್ ಅವರು ಪಾಪ ಹೆಣ್ಮಗುನ ಹೊರಗಡೆ ಇಟ್ಟರು, ಏನು ಮಾಡೋಕ್ಕಾಗದೆ ಹತ್ತು ಸುರಿದು ತಾಯಿ ತಂದೆ ಹತ್ರ ಕುಟುಂಬದವ್ರ ಹತ್ರ ಕೆಟ್ಟ ಹುಡುಗಿ ಅಂತ ಅನ್ಸ್ಕೊಂಡು ಮದುವೆ ಆಗಬೇಕಾಗಿರೋಂಥ ಹುಡುಗನ ಹತ್ರನೂ ಬೇರೆ ರೀತಿ ಸಮಸ್ಯೆಗಳನ್ನು ಅನುಭವಿಸಿ ಬಾಡಿಗೆ ಕಟ್ಟೋಕ್ಕಾಗದೆ, EMIಗಳು ಕಟ್ಟೋಕ್ಕಾಗದೆ ತುಂಬ ನೂರಾರು ಸಮಸ್ಯೆಯಲ್ಲಿ ಅನುಭವಿಸ್ತಾ ಇದ್ದಂಥ ಒಂದು ಹೆಣ್ಣು ಮಗುಗೆ SAMRAT TV ಭವಿಷ್ಯ ಕೊಟ್ಟಿದೆ. ಯಾರೋ ಒಬ್ಬ ವ್ಯಕ್ತಿ ಈ ಹುಡುಗಿನ ಬಳಸ್ಕೊಂಡು ಈ ಹುಡುಗಿ ಭವಿಷ್ಯ ಹಾಳು ಮಾಡಿದ್ದಾರೆ. ಮಾಧ್ಯಮದ ಲೋಕದಲ್ಲಿರುವಂಥ ಒಂದು ಹುಡುಗಿ ಅಂಥ ಹೆಣ್ಮಗುಗೆ ಒಂದು SAMRAT TV ಭವಿಷ್ಯ ಕೊಡಬೇಕಾಗಿತ್ತು, ಭವಿಷ್ಯ ಕೊಟ್ಟಿದೆ, ನೆನಪಿರಲಿ ನಿಮಗೆ. ಆ ಹೆಣ್ಮಗುನ ಇಟ್ಕೊಂಡು ನಾವು ಬಳಸಲೇಬೇಕು ಅಂದಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಆಫೀಸಲ್ಲಿರುವಂಥ ಫೈಲ್ ಇಷ್ಟೊತ್ತಿಗೆ ಏನೇನೋ ಮಾಡಿಸ್ಬಿಡ್ತಿದ್ರಿ. ಇವತ್ತು ನಮ್ಮ ಆಫೀಸಲ್ಲಿ ಕೆಲಸ ಮಾಡುವಂಥ ಪ್ರತಿ ಹೆಣ್ಮಕ್ಳು ನಂಬಿಕೆಯಿಂದ ನಮ್ಮ ಸಾಮ್ರಾಟ್ ಟಿವಿಗೆ ಹೆಜ್ಜೆ ಇಡ್ತಾರೆ. ಇವತ್ತು ಕೂಡ ನಮ್ಮ ಸಾಮ್ರಾಟಲ್ಲಿರುವಂಥ ಪ್ರತಿ ಹೆಣ್ಮಕ್ಳನ್ನು ಕೇಳಿ ನಮ್ಮ ಸಾಮ್ರಾಟ್ ಗತ್ತು ತಾಕತ್ತು ಏನು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ನಿಮ್ಮ ಚಾನಲಲ್ಲಿ ಹೆಣ್ಮಕ್ಳನ್ನ ಬಳಸ್ಕೊಡ್ತಾರೋ ಬಿಡ್ತಾರೋ, ಆದರೆ ನನ್ನ SAMRAT TV ಬಗ್ಗೆ ಮಾತಾಡಬೇಕು ಅಂತಂದರೆ ಎಚ್ಚರಿಕೆಯಿಂದ ನೀವು ಮಾತಾಡಬೇಕಾಗಿತ್ತು.